ಪರಮ ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು, ಶ್ರೀ ಔಜಿಕರ ಮಠ, ಕ್ಯಾರ್ಗುಡ್, ಹುಕ್ಕೇರಿ ಪೂಜ್ಯರು ಶ್ರೀ ನಂದುಅಣ್ಣಾ ಮುಡ್ಸಿ ಇವರಿಗೆ ರಕ್ಷಾ ಕವಚ ಆದಂಥ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಕುಂಕುಮ ತಿಲಕ ಇಟ್ಟು, ಸಿಹಿ ತಿನ್ನಿಸಿ, ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಶುಭ ಆಶೀರ್ವಾದ ಮಾಡಿದರು. ಎಲ್ಲೇ ಇದ್ದರೂ ಖುಷಿಯಾಗಿರಿ, ಹೇಗೆ ಇದ್ದರೂ ಆರೋಗ್ಯವಾಗಿರಿ, ಸುಖ ಸಂತೋಷ ನಿಮ್ಮ ಜೊತೆಗಿರಲಿ. ವಯಸ್ಸಿಗೂ ಆಯುಷ್ಯಗೂ ಹುಟ್ಟುಹಬ್ಬದ ಸೇತುವೆ. ನೀವು ನಡೆದ ಪ್ರೀತಿ ಹೆಜ್ಜೆಯು ಯಶಸ್ವಿನ ಪಥವಾಗಲಿ ಎಂದು ಶುಭ ಹಾರೈಸುತ್ತೇವೆ. ನಂದಣ್ಣ ಮುಡ್ಸಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಸಂಕೇಶ್ವರ ಪುರಸಭೆ ಸದಸ್ಯರು, ಸಂಕೇಶ್ವರ ನಗರದ ಲಿಂಗಾಯತ್ ಸಮಾಜದ ಮುಖಂಡರು, ಯುವ ಧುರೀಣರಾದ ಶ್ರೀ ನಂದು ಅಣ್ಣ ಮುಡ್ಸಿ ಇವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಳಗದವರು ಶಾಲು ಹೊದಿಸಿ, ಹೂ ಮಾಲೆ ಹಾಕಿ, ಕೇಕ್ ಕಟ್ ಮಾಡಿ, ಸಿಹಿ ಹಂಚಿ, ಹೂಗುಚ್ಛ ನೀಡಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಅವರ ಅಭಿಮಾನ್ಯದ ಬಳಗದವರು, ಪುರಸಭೆ ಸದಸ್ಯರು, ಗೆಳೆಯರು, ನಾಗರಿಕರು ಹಾಗೂ ಮತ್ತಿತರರು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಶ್ರೀ ನಂದು ಅಣ್ಣ ಮುಡ್ಸಿ ಇವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.